ಅಮ್ಮ, ಸುನೀತಾ ಮಗು ಎಲ್ಲ ಚೆನ್ನಾಗವ್ರೇನಮ್ಮ? ಹ್ಞೂ, ಚೆನ್ನಾಗೋಳಮ್ಮ, ಮಗುನೂ ಚೆನ್ನಾಗೋಳೆ. ಅಲ್ಲಮ್ಮ, ಅವಳು ಒಬ್ಬಳನ್ನೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ಯಲ್ಲಮ್ಮ ನೀನು. ಅಯ್ಯೋ, ಇವಾಗ ಮಗುನಷ್ಟು ದೊಡ್ಡದಾಗುತ್ತಲ್ಲಮ್ಮ, ಪರವಾಗಿಲ್ಲ, ನೋಡ್ಕೊಂತಾಳೆ. ನೀನು ಚೆನ್ನಾಗಿಲ್ಲ ಅಂತ ಹಂಗೆ ಹೇಳಿದ್ಲು ಕೆಂಚಮ್ಮ, ಅದಕ್ಕೆ ಎತ್ತು ಬಿಟ್ಟು ಓಡ್ ಬನ್ನಮ್ಮ, ಹೆಂಗದು ಏನೋ ಕರ್ಕೊಂಡು ಹೋಗೋಣ ಅಂತ. ಹ್ಞೂ, ನಾವು ಆಸ್ಪತ್ರೆಗೆ ಹೋಗ್ತಾ ಇದ್ರೆ ಆಯಮ್ಮನ ಆಸ್ಪತ್ರೆಯಿಂದ ಈಚೆಗೆ ಬಂದ್ಲು. ಹೇಳಿದ್ನಿ, ಅಷ್ಟು ಬಿರಿನ್ ಬಂದು ಹೇಳ್ಬಿಟ್ಟವಳು ನೀನು ಕೂಡ. ಹೇಳಿದ್ಲಮ್ಮ, ನಂಗೆ ಅದ್ಯಾಕೋ ಪ್ರಾಣನೇ ಇರಲಿಲ್ಲಮ್ಮ, ಅದಕ್ಕೆ ಓಡ್ ಬಂದ್ಬಿಟ್ನಿ. ಬಂದು ಯಾವ್ದೋ ಬರ್ತಾಯಿತ್ತು, ಗೇಟ್ ಗಂಟೆ ಬಿಟ್ಟು ಆಮೇಲೆ ಅಲ್ಲಿಂದ ನಡ್ಕೊಂಡ್ ಬಂದ್ಬಿಟ್ನಿ. ಹೆಂಗಮ್ಮ, ಪರವಾಗಿಲ್ಲ ನಿಮ್ಮ ಅತ್ತೇನು ನೀ ನಡುವೆ? ಅಮ್ಮ, ಆ ಕತೆ ಇರ್ಲಿ, ಇವಾಗ ಏನು ಮಾಡ್ತಾ ಇದ್ರಮ್ಮ ಅಪ್ಪನು ನೀನು? ಏನಮ್ಮ, ಮಾಮೂಲಿ ಕೂಲಿಗೆ ಹೋಗೋದೆ ನಮ್ಮ ಕೆಲಸ. ನಿಮ್ಮ ಅಪ್ಪನ ಉದ್ಧಾರ ಮಾಡಿದ್ದು ಅಷ್ಟಾಗಿ ಅದಲ್ಲಮ್ಮ. ಅಮ್ಮ, ಮಾವನ್ ಕೇಳ್ಬಿಟ್ಟು ಒಂದು ಮನೆ ಕಟ್ಸ್ಕೊಳೋದು ಇಲ್ಲ ಬೋರ್ ಹಾಕ್ಸ್ಕೊಳೋದು ಮಾಡ್ಬೋದಲ್ಲಮ್ಮ? ಯಾರವ್ರಮ್ಮ? ಹಾಂ, ಯಾರವ್ರು ಹೇಳು ಮಾಡೋರು? ಏನೋ ಗಂಡು ಮಕ್ಳಿದ್ರೆ ಹ್ಞೂ ಆಯ್ತು ಬೋರಂಗೆ ಹಾಕ್ಸ್ಕೊಡು ಅಂತ ನಿಮ್ಮ ಮಾವನ್ ಕೇಳ್ಬೋದು. ಗಂಡು ಮಕ್ಳಿಲ್ಲ ಏನೂ ಇಲ್ಲ, ಇರೋದಿಬ್ರು ಹೆಣ್ಮಕ್ಳು, ನಿಮ್ಮ ನಿಮ್ಮ ಪಾರ್ಕ್ ನೀವು ಇದ್ದೀರಿ, ಏನಕ್ಕಮ್ಮ ಬೋರು? ಅಯ್ಯೋ, ನಮ್ಗೆ ವಯಸ್ಸಿಲ್ಲಮ್ಮ, ವಯಸ್ಸು ಹೋಯ್ತು, ಕಷ್ಟಪಟ್ಟು ದುಡಿಯೋಕ್ಕಾಗಲ್ಲ ನಮ್ಮ ಕೈಯಾಗ. ಸಾಕು, ಒಂದಿನ ಕೂಲಿಗೆ ಹೋದ್ರೆ 2 ದಿವಸ ಸುಧಾರಿಸ್ಕೊಂತೀರಿ, ಇನ್ನೊಂದು ದಿನ ಓದ್ತೀರಿ. ಇವಾಗ ಇರೋ ಮನೆ ಬೀಳ್ಸ್ಬಿಟ್ಟು ಹೊಸ ಮನೆ ಕಟ್ಸ್ಕೊಂಬೋದಲ್ಲಮ್ಮ, ಬೋರ್ ಹಾಕ್ಸೋದೇನು ಬೇಡ ಅಂತಂದ್ರೆ? ಏನಕ್ಕಮ್ಮ, ಮನೆ ಚೆನ್ನಾಗೈತೆ, ಏನಾಗಿಲ್ಲ, ಏನೋ ಬಿದ್ದೋಗಿದ್ರೆ ಏನೋ ಅನ್ಬೋದು, ಮನೆ ಗಟ್ಟಿಗಾನೇ ಇದೆ. ನಂಗೆ ಏನು ಬೇಡಮ್ಮ, ಮನೆ ಬೇಡ, ಏನು ಬೇಡ, ಇರೋ ಸಾಕು. ಇರೋ 2.5 ಎಕರೆ ಜಮೀನಾಗ ನೀವಿಬ್ರು ಅರ್ಧ ಅರ್ಧ ತಕೊಳ್ರಿ ಸಾಕು, ನಂಗೆ ಏನು ಬೇಡಮ್ಮ ಸಾವಿತ್ರಿ, ನಾವು ಇರೋದ್ರಾಗೆ ಇರ್ತೀರಿ, ನಿಮ್ಮ ಅಪ್ಪನ ಉದ್ಧಾರ ಮಾಡೋದು ಅಷ್ಟ್ರಾಗೆ. ಮನೆ ಇಲ್ಲಿಗೆ ಬಂದಿದ್ನಂತೆ, ಕೊಟ್ಬಿಟ್ಟು ಬಂದಿದ್ನು. ಎಲ್ಲಿಂದ ಕಾಸು ಅಂತಂದ್ರೆ ಸಾವಿತ್ರಿ ಹತ್ರ ಇಸ್ಕೊಂಬನ್ನಿ ಅಂತ ಹೇಳಿದ್ಲು. ಅಲ್ಲ, ನೀನು ಯಾಕೆ ಕೊಡಕ್ಕೆ ಹೋಗಿದ್ದ? ಮನೆಗೆ ಯಾರನ್ನ ನೋಡಿದ್ರೆ ಏನು ಅನ್ಕೊಳಲ್ಲ, ಇನ್ನೆಷ್ಟು ಸಾಗಿಸ್ತಾಳೋ ಅವ್ರ ಅಪ್ಪನ ಅಂತ ಅನ್ಕೊಳಲ್ಲ, ನಿಂಗೆ ಯಾಕೆ ಬಿದ್ದಿಲ್ಲ ಸಾವಿತ್ರಿ? ಅಮ್ಮ, ಅಂದಿದ್ದು ಆಯ್ತು, ಅದಕ್ಕೆ ಜಗಳಗಳೆಲ್ಲ ಆಗಿದ್ದು ಆಯ್ತು, ನಿಮ್ಮ ಅಪ್ಪನ ಬಂದವನೇ ನೀನು ದುಡ್ಡು ಸಾಗಿಸಿದ್ಯಾ ಅಂತ ದೂರ ಹಾಕಿದ್ದು ಆಯ್ತಮ್ಮ ನನ್ನ ಮೇಲೆ. ನನಗೆ ತಿಳಿದಮ್ಮ, ನಂಗೆ ತಿಳಿದು ಇಂಥ ಮಾತಿಗೆ ಬರ್ತವೆ ಅಂತ ತಿಳಿದು. ಆ ಭಗವಂತನಾಗ ನನಗೆ ಒಂದು ಗಂಡು ಮಗು ಕೊಡ್ತಿರಿದ್ರೆ ಏನಮ್ಮ ನಿನ್ ಗತಿ? ಹಾಂ, ಏನು ಹೇಳು ನಿನ್ ಗತಿ? ನಾನು ಚೆನ್ನಾಗಿಲ್ಲ ಅಂದಿದ ತಕ್ಷಣ ಯಮ್ಮನ ಕರ್ಕೊಂಬಂದ್ಬಿಡೋಣ ಅಂತ ಬನ್ನಮ್ಮ, ಇನ್ನು ಯಾಕೆ ಬೇಕು ಅದಕ್ಕೂ ವಟ ವಟ ಅಂತ ಇರ್ತಾಳೆ ಅಂತ ಎಲ್ಲದಕ್ಕೂ ವಟ ವಟ ಅಂತಾನೆ ಇರ್ತಾಳಮ್ಮ. ನಾನು ಈ ನಡುವೆ ಮಾತಾಡ್ಸೋದೇ ಬಿಟ್ಬಿಟ್ಟಿದ್ದೀನಿ. ಮುಂಚೆ ಎಲ್ಲ ಮ್ಯಾಲ್ ಬಿದ್ದು ಮ್ಯಾಲ್ ಬಿದ್ದು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ನಿ, ಇವಾಗ ಮಾತಾಡ್ಸೋದೇ ಬಿಟ್ಬಿಟ್ಟಿದ್ದೀನಮ್ಮ. ಮಾವನ ಮಗ ನೋಡ್ಕೊಂಡು ಆಗ ಮಗು ಮಗ ಜೀವನ ಸಾಗಿಸ್ತಾ ಇದ್ದೀನಮ್ಮ. ಮಾವನಗನ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನನ್ನನ್ನು ಏನು ಮಾಡ್ಬಿಟ್ಟಿರೋಳು. ಸಾವಿತ್ರಿ, ನಾನೊಂದು ಮಾತು ಹೇಳ್ತೀನಿ, ನನ್ನ ಮಾತು ಕೇಳ್ತೀಯಮ್ಮ? ಏನು ಹೇಳಮ್ಮ? ನನಗೆ ಹೆಂಗೂ ಗಂಡು ಮಕ್ಳಿಲ್ಲ, ನೀನೇ ಗಂಡು ಮಗು ಅನ್ಕೊಂಡು ನಿನ್ನೆ ಸಾಕ್ತೀನಿ ಬಾಮ್ಮ. ಮಗು ಎತ್ಕ ನಮ್ಮ ಮನೆಗೆ ನಾವು ಹೊರಟೋಗೋಣ. ಎಲ್ಲಿ ಕುಂತ್ರು ಎಲ್ಲಿ ನಿಂತ್ರು ನಂಗೆ ನಿಂದೆ ಧ್ಯಾನನಮ್ಮ. ಏನಂದ್ಲು ಎತ್ತಂದ್ಲು, ಕುಂತ್ರು ತಪ್ಪೆ ನಿಂತ್ರು ತಪ್ಪೆ, ಒಂದು ತುತ್ತು ಹೆಚ್ಚಿಗೆ ತಿಂದ್ರು ತಪ್ಪೆ, ಹೆಂಗೆ ಎತ್ತಾಳೋ ಏನೋ, ನನ್ನ ಮಗುನ ಒಳ್ಳೆ ನರ್ಕಕ್ಕೆ ತಳ್ಬಿಟ್ನಲ್ಲ ಅಂತ ನಂಗೆ ಅದೇ ಒಂದು ನೋವಮ್ಮ, ಅದೇ ಒಂದು ಕೊರಗು. ಏನು ಮಾಡ್ತೀಯಮ್ಮ, ನಾನು ಕೇಳ್ಕೊಂಬಂದಿರೋ ಹಣೆ ಬರ. ಇವಾಗ ನಾನೇನೋ ನನ್ನ ಜೊತೆಗೆ ಬಂದ್ಬಿಟ್ರೆ ಊರಾಗಿನ ಜನ ಏನು ಅನ್ಕೊಳ್ಳಲ್ಲ, ಮನೆಗೆ ಎಲ್ಲ ಜನ ಪೆದ್ಗಣ್ಣು ಅವನ ಜೊತೆಗೆ ಬಾಳಲ್ಲ ಅಂತ ಎಷ್ಟೊಂದು ಜನ ಮದುವೆ ಆದ ಹೊಸ್ದಾಗಂದ್ರ.
ಅದನ್ನೇ ಮನ್ಸು ಇಟ್ಕೊಂಡು ಕೆಚ್ಚಾಗಿ ಬದುಕ್ತಾ ಇದ್ದೀನಮ್ಮ. ಬರಲ್ಲಮ್ಮ, ಸತ್ರು ಇಲ್ಲ ಬದುಕಿದ್ರು ಇಲ್ಲ.
ಹ್ಞೂ, ಮಗಳನ್ನ ನೈಸ್ ಮಾಡ್ತಾ ಇದೆಯಲ್ಲಮ್ಮ. ಹಾಂ, ಹೋಗಿ ಹೋಗಿ ಕರ್ಕೊಂಡು ಹೋಗುವ.
ಅಣ್ಣ.
ಓ, ಅಣ್ಣ ಗ್ಯಾಪ್ಕ ಅವನೇ. ಹಾಂ, ನಾನು ನಿನ್ನ ಪಾಲ್ಗೆ ಯಾವತ್ತು ಸತ್ತೋಗ್ಬಿಟ್ಟಿದ್ದೀನಮ್ಮ? ಇಲ್ಲ ಬಿಡು, ಯಾವತ್ತೂ ಸತ್ತೋಗಿದ್ದೀನಿ. ನಾನು ಬದುಕಿದ್ದಿದ್ರೆ ನೀನು ಈ ಮಾತು ಮಾತಾಡ್ತಾ ಇರಲಿಲ್ಲ, ಮಗಳನ್ನ ಕರ್ಕೊಂಡೋಗೋ ಮಾತು. ಹೆಂಗೆ ಹೇಳ್ತಾ ಇದೆಯಾ ನೋಡು, ಬಾ ಹೋಗೋಣ ಅಂತ. ಹಾಂ, ಅವಳ್ದು ಇದ್ದಿದ್ದೆ ತಾನೇ ಕಾಲ್ದಿಂದ ಇದ್ದಿದ್ದೆ ತಾನೇ ಅವಳ್ದು. ನಾನೇನ ನಿನ್ನ ಮಗಳನ್ನ ಒಂದು ಮಾತು ಅಂದಿದ್ದೀನ ಕೇಳು, ಅಲ್ಲೇ ಅವಳೆ. ಹಂಗೆಲ್ಲ ಮಾತಾಡ್ಕೊಡ್ತಮ್ಮ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ ನೀನು. ಇದನ್ನ ಮಗಳಿಗೆ ಧೈರ್ಯ ಹೇಳೋದು? ಕಷ್ಟ ಆಗಲಿ ಸುಖ ಆಗಲಿ ಇಲ್ಲೇ ಹೇಗ್ಬೇಕಮ್ಮ ಅಂತ ಹೇಳ್ಬೇಕು. ಇಂಥ ಮಾತುಗಳು ಮಾತಾಡೋದು ನೀನು.
ಅದು ಹಂಗಲ್ಲಣ್ಣ, ಅತ್ತಿಗೆ ಕುಂತ್ರು ತಪ್ಪೆ ನಿಂತ್ರು ತಪ್ಪೆ, ಊಟ ತಿನ್ನೋ ಒಂದು ತುತ್ತು ಹೆಚ್ಚಿಗೆ ತಿಂದ್ರು ತಪ್ಪೆ ಅಲ್ಲಣ್ಣ. ಅದಕ್ಕೆ ಯಾಕೆ ಸುಮ್ಮನೆ ನನ್ನ ಮಗಳಿಂದ ಬಾಧೆ, ಕರ್ಕೊಂಡು ಹೋಗ್ಬಿಡೋಣ ಅಂತಣ್ಣ, ಕಳ್ಸ್ಕೊಟ್ಬಿಡೋಣ. ಅವತ್ತು ಹೊಟ್ಟೆ ಇಡಿಸ್ತೀವಿ, ಇವತ್ತು ಮನೆ ಇಡ್ಸಲ್ಲ. ನನ್ನ ಮಗಳನ್ನ ನಾನು ಸಾಕಂತೀನಿ.
ನಾನು ಸತ್ತ ಮೇಲೆ ನಾನು ಹೆಣ ದಾಡ್ಸ್ಕೊಂಡು ನಿನ್ನ ಮಗಳು ನೀನು ಕರ್ಕೊಂಡು ಹೋಗ್ಬಿಡಮ್ಮ, ಕರ್ಕೊಂಡು ಹೋಗು.
ಮವ, ನಮ್ಮಮ್ಮನ ಬಾ ಅಂತಂದ್ರೆ ನಾನು ಓದ್ತೀನಿ ಮವ? ನಾನು ಹೋಗಲ್ಲ ಮವ, ಕಷ್ಟ ಆಗ್ಲಿ ಸುಖ ಆಗ್ಲಿ ಇಲ್ಲೇ ಇರ್ತೀನಿ. ಅಮ್ಮ, ನಾನು ಎಷ್ಟು ಸತಿ ಹೇಳಲ್ಲ ನೀನು ಹಿಂಗೆ ಮಾತಾಡ್ಬೇಡಮ್ಮ ಅಂತ. ನೋಡಿ ಹೋಗಮ್ಮ, ಅವ್ನ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಹೋದ್ನು. ಇನ್ನೇನಮ್ಮ, ಮದುವೆ ಆದ ಕಾಲದಾಗಿಂದ ಒಂದು ಕತ್ತಕ್ಕ ಸರ ಕೊಟ್ಟಿಲ್ಲ, ಕಿವ್ಯಾಕ ಒಂದ್ ಜೊತೆ ವಾಲೆ ಕೊಟ್ಟಿಲ್ಲ, ಏನೂ ಇಲ್ಲ. ಹೆಂಗ್ ಬಂದು ಹಂಗೆ ಇದೆಯಾ? ಅವ್ರು ಬೇಕಾದಷ್ಟು ಒಡವೆ ವಸ್ತ್ರಗಳು ಎಲ್ಲ ಹಾಕೊಂಡವ್ರೆ, ನಂಗೇನು ಹೊಟ್ಟೆ ಗುರಿಯಲ್ಲೇನಮ್ಮ? ಅಮ್ಮ, ಒಡವೆ ವಸ್ತು ಹಾಕೊಂಡ್ರೆ ಆಗುತ್ತಾ ಮನ್ಸೊಳಗ? ದೇವ್ರು ಚೆನ್ನಾಗಿರ್ಬೇಕಮ್ಮ, ಚೆನ್ನಾಗಿರ್ಬೇಕು ಬಿಡಮ್ಮ. ಹಾಕೊಂಡ್ರೆ ಅವ್ರು ಹಾಕಂತಾರೆ, ಹಾಕೊಂಡವ್ರನ್ನೂ ಅಲ್ಲೇ ಹಾಕೋದು, ಹಾಕಂತಿದ್ದವ್ರನ್ನೂ ಅಲ್ಲೇ ಹಾಕೋದು. ಎಲ್ಲರೂ ಒಂದು ದಿವಸ ಮಣ್ಣಕ್ಕೆ ಹೋಗೋದೆ ಬಿಡಮ್ಮ. ಯಾಕೆ ಅದು ವಿಷಯ ಎಲ್ಲನೂ. ರಾಮನ ಹತ್ರನಮ್ಮ? ರಾಮನ್ ನಮ್ಮ ಹತ್ರ ಎಲ್ಲಿರ್ತಾನಮ್ಮ? ಅವ್ರ ತಾತನ ಹತ್ರ ಇರ್ತಾನೆ. ಹಾಂ, ಮಲ್ಕೊಳನ್ ಬಾಮ, ಅಲ್ಲೇ ಹಾಲಾಗ ಹೋಗಿ ಮಲ್ಕೊಂತೀನಿ ಹೋಗಮ್ಮ. ಇಲ್ಲೇ ಜಾಗ ಆತೈತ್ ಬಾಮ, ಇಲ್ಲೇ ಮಲ್ಕೊಳಣ. ಇರು, ನಿಮ್ಮ ಮಾವನಾಗ ಮಾತಾಡ್ಸ್ಕೊಂಬರ್ತೀನಿ. ಬೇಜಾರು ಮಾಡ್ಕೊಂಡು ಹೋಗ್ಬಿಟ್ಟವನೆ, ಮಾತಾಡ್ಸ್ಕೊಂಬರ್ತೀನಿ ರಮ್ಮ. ಆಮೇಲೆ ಬೇಜಾರು ನಿದ್ದೆ ಗಿದ್ದೆ ಹೋಗ್ತೀರ ಇದ್ಬಿಟ್ಟನ. ಹ್ಞೂ ಹೋಗಮ್ಮ, ಮಾತಾಡ್ಸ್ಕೊಂಬೋಗ. ಮೀಸಬೇಕಾ ಮೀಸಬೇಕಾ? ನನ್ನ ಮಗುಗೆ ಮೀಸಬೇಕಂತ, ಮೀಸಬೇಕಂತೆ. ಏ ಸರೋಜೆ, ಅದೇನ ಹತ್ನಿಂದ ಇತ್ತಿಂದ ಅತ್ತ ಅಂತಿರ್ತಾ ಇದೆಯಾ? ನಿಮ್ಮ ಮುಂದೊಂದು ಕತೆ ನಮ್ಮ, ನಿಮ್ಮ ಮುಂದೊಂದು ಕತೆ. ಅಯ್ಯ ಭಗವಂತ. ಲೇ, ನಿನ್ನೆ ಕೇಳ್ತಾ ಇರೋದು, ಯಾಕೆ ಹತ್ನಿಂದ ಇತ್ತಿಂದ ಅತ್ತ ಡ್ಯಾನ್ಸ್ ಮಾಡ್ತಾ ಇದೀಯಾ? ಅಲ್ಲ, ನಿಮ್ ಚಿಚ್ಚಿನ ಕಂಡ್ರೆ ಊರ್ತು ಬೀಳ್ತೈತೆ. ಆ ಅಮ್ಮನ್ ಬಂದು ಮನೆಗಿದ್ರೆ ಬಾಯಿ ಮುಚ್ಕೊಂಡು ಬಿದ್ದಿದ್ಯಲ್ಲ. ಹಾ, ನಿಕೇನ್ ಬಾಯಿಲ್ಲ ಮಾತಾಡಕ್ಕೆ? ಅಯ್ಯ, ಬಂದವಳೆ ಓತಾಳ್ ಬಿಡು. ಏನ ಅಮ್ಮನ ಇಲ್ಲೇ ಇದ್ ಬಿಡ್ತಾಳ? ಅಮ್ಮಕೇನ್ ಮನೆ ಇಲ್ಲ ಮಠ ಇಲ್ಲ, ಬಂದವಳೆ ಓತಾಳ್ ಬಿಡು. ಅದಕ್ಕೆ ಹಂಗ ಉರ್ದು ಬೀಳ್ತಾ ಇದೀಯಾ? ಏನಕ್ಕೆ ಬರ್ಬೇಕು ಅಮ್ಮನ್ ನಮ್ಮ ಮನೆಕ? ಏನಕ್ಕೆ ಬರ್ಬೇಕು ಹೇಳೋ? ಅಪ್ಪನೋ ಕೇಳೋಗು, ಹೇಳ್ತಾನೆ. ಯಾಕ ನೀನು ಮನೆಗೆ ದೊಡ್ಡ ಮಗನು, ನನಗೆ ಜವಾಬ್ದಾರಿ ಇಲ್ಲ? ನನಗೆ ಜವಾಬ್ದಾರಿ ಇಲ್ಲ, ಜವಾಬ್ದಾರಿ ಬೇಡ. ನಾನು ಜವಾಬ್ದಾರಿ ತಗೊಂಡನು ಅಲ್ಲ, ನಮ್ಮ ಅಪ್ಪ ನೋಡ್ಕೊಂತಾನೆ. ನನ್ನ ತಲೆ ಮೇಲೆ ಬಿದ್ದಿರೋದೇನಿಲ್ಲ. ಈ ಮನೆ ಜವಾಬ್ದಾರಿ ಎಲ್ಲ ನಿಂಗೆ ಬೇಡಲ್ಲ, ನಂಗೆ ಕೀಸ್ಕೊಡು, ನಾನು ನಡೆಸ್ತೀನಿ ಸಂಸಾರನ. ಆಗ್ಬೋದು ಆಗ್ಬೋದು, ಮಾರಾಯಂಗ ಆಗ್ಬೋದು. ನಮ್ಮ ಅಪ್ಪನ ಅಲ್ಲಿ ರೂಮಾಗಿರ್ಬೇಕು, ಹೋಗಿ ಕೇಳೋಗು. ಮಾವ, ಮನೆ ಜವಾಬ್ದಾರಿ ಎಲ್ಲ ನಂಗೆ ಕೊಡು, ನಾನು ನಡೆಸ್ತೀನಿ ಅಂತ ಹೋಗಿ ಕೇಳೋಗು. ನಾನು ಕೇಳಿದ್ರೆ ಕೊಟ್ಬಿಡ್ತಾನ? ನೀನ್ ಕೇಳ್ಬೇಕು, ಕೇಳ್ಬಿಟ್ಟು ನಂಗೆ ಕೀಸ್ಕೊಡ್ಬೇಕು. ನಂಗೆ ಅದಕ್ಕೆ ಸಂಬಂಧ ಇಲ್ಲ. ಸುಮ್ಮನೆ ಏನೇನೋ ಮಾತಾಡಬೇಡ, ನಂಗೆ ನಿಂತು ಬರ್ತದೆ. ಮಾ ಪಚಮ ಪಚ, ನಿಮ್ಮ ಅಮ್ಮಂದು ಇದ್ದಿದ್ದು ಯಾವಾಗಲೂ ರಾಮಾಯಣ. ಪಚಮ ನೀನ ಪಚಳ ಬೊಂಗೋರ ಪಚಮ. ಲಾಲಿ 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 ಲಾಲಿ.
ಪಚಮ್ಮ, ನಿಮ್ಮ ಅಮ್ಮಂದಿದ್ದಿದ್ದೆ ರಾಮಾಯಣ, ದಿನ ಸಾಯೋರು ಕಳೋರು ಯಾರು ಅಂತ. ಪಚ ನೋಡ್ತಾ ಮನೇನೆ ಹತ್ಕೊಂಡು ಉರಿತಾ ಇದ್ರಿ, ನಿಂತೋತಾರೆ ಹೆಂಗ್ ನಿಂತೋತವನೆ? ಯಾರಾದ್ರೂ ಒಂದೇ ಬೆಳಗ್ಗೆಯಿಂದ ಏನೋ ಗುಡ್ಗುಡ ಗುಡ್ಗುಡ ಅಂತದೆ, ಅದೇನಾಗ್ಸತ್ತದ ಈ ಹೊಟ್ಟೆಕ? ಓ, ನಮ್ ಗುಂಡತ್ತ ಹೇಳಿದ್ಲು ಊಟ ತಿಂದ್ರೆ ಸರೋತದೆ ಅಂತ. ಎಲ್ಲಾರು ಮಲ್ಕೊಂಬಿಟ್ಟವ್ರೆ, ಮೆಲ್ಲಿಗೆ ಹೋಗಿ ಊಟ ತಿಂತೀನಿ ತಡಿ. ಯಾರು ಇಲ್ಲ, ಎಲ್ಲ ಮಲ್ಕೊಂಬಿಟ್ಟವ್ರೆ. ಶಾವಿಗೆ ಇನ್ನ ಅದೇ ತಡಿ, ನಿಮ್ಮ ಮಂಚದ ಕೆಳಗೆ ಕುತ್ಕೊಂಡು ತಿನ್ಬಿಡ್ತೀನಿ ತಡಿ. ಪಾಕ ಎಲ್ಲ ಚೆನ್ನಾಗಿ ಮಾಡೋಳೆ. ಹಾಂ, ನಮ್ಮ ಅತ್ತೆಕಿನ್ನ ಚೆನ್ನಾಗಿ ಮಾಡ್ತಾಳೆ ಅಡುಗೆಗಳು. ಊಟ ಕಲ್ತನ ಮಾಡ್ಕೊಂಡು ತಿಂತಾ ಇದೀಯಾ? ನೀರು ಎತ್ಕೊಂಬರ್ಬೇಕು ಅನ್ನೋದು ಜ್ಞಾನ ಇಲ್ಲ ನಿಂಕ? ನಾನೇನು ಕಲ್ತನ ಮಾಡ್ಕೊಂಬಂದಿಲ್ಲ, ಇಲ್ಲಿ ಕುತ್ಕೊಂಡಿದ್ದೀನಿ. ನೀನು ನೋಡ್ದೇನ ಎತ್ಕೊಂಬಂದಿದ್ವಾ? ಇನ್ನೇನು ಕಣ್ ಕೆಮ್ತಾ ಇದೀಯಾ? ಗಂಟ್ಲ ಚಿಕ್ಕಾಕೊಂಡಿರೋ ತಾನೇ ಕೆಮ್ತಾ ಇರೋದು ನೀನು? ಹಾ, ಏನಕ್ಕೆ ಬೇಕನ್ಕಿಂತ ಗತಿ? ರಾಜ ಇಕ್ಕೊಂಡ್ ತಿನ್ನೆ, ಕಂಡೋರ್ ಮನೆಗಿಲ್ಲ ನಿನ್ನ ಮನೆಗೆ ಇರೋದು ನೀನು. ಬಾಮಿಸ್ಕೊಂಡು ಮಲ್ಕ ನಿಂಕ್ಯಾಕ? ಇನ್ನ ಅದು ಯಾವಾಗ ಬುದ್ಧಿ ಕಲಿತೀಯ? ಇಂದಳೆ ನೀರು ಇಡಿ. ಅವಳು ಅಲ್ಲಿ ಮುಚ್ಚಿಕೊಂಡ್ ತಿಂತಾವಳೆ, ನೀನು ಇಲ್ಲಿ ಮುಚ್ಚಿಕೊಂಡ್ ತಿಂತಾ ಇದೀಯಾ? ಏನಕ್ಕೆ ಬೇಕು ನಿಮ್ಗಿದೆಲ್ಲನೂ? ಆ, ಹಿಂದ ನೀರು ಕೊಡು, ಕೊಡ್ತಾ. ಅದಕ್ಕೆ ಮಂಚದ ಕೆಳಗೆ ಹಂಗೆ ದೂರ್ಕೊಂಡಿದ್ಯಾ? ಬಾರ ಆಯ್ತಾ? ಹೋಗ್ ನೀನು, ಕಿರ್ಸ್ಕೊಂತಾಳೆ ಇಲ್ಲಿ ಬಂದ್ಬಿಟ್ಟು. ನಾನು ಊಟ ತಿಂತಾರೆ, ನಿನ್ ಕಣ್ಣಿಗೆ ಕಾಣಿಸಲ್ಲ. ನೀನು ಹೋಗ್ ನೀನು, ಇಲ್ಲಕ್ಕೆ ನಿಂತ್ಕೊಂಡಿರೋದು, ಹೋಗುವ ಬಾರ ಆಯ್ತಾ? ಅದ್ರೊಳಗೆ ಹೋಗು ಅಂತಂದ್ರೆ ಏನೇನು ಮಾಡ್ಕೋ ಹೋಗು. ಅಣ್ಣ, ನಾನು ಸುಮ್ಮನೆ ಹಂಗಂದಿದ್ದು. ಏನ ಮಾತು ಹೊಸ್ದಾಗಂತ ಇದ್ದೀನ ನಾನು? ಹಾಂ,
ಹೊಸ್ದಾಗಂತ ಇದೆಯಾ ಹಳೇದಾಗಂತ ಇದೆಯಾ, ಆ ಮಾತೆಲ್ಲ ಮಾತಾಡಬೇಡಮ್ಮ ನೀನು. ಹಾಂ, ಯಾಕೆ ಮಾತಾಡ್ತೀಯಾ? ಬಾ ನಮ್ಮ ಮನ್ಕೋಗೋಣ, ಬಾ ನಮ್ಮ ಮನ್ಕೋಗೋಣ ಅಂತ.
ಆಯ್ತು ಬಿಡೋಣ, ತಪ್ಪಾಯ್ತು.
ನನ್ನ ಜೊತೆ ಹಂಗೆಲ್ಲ ಮಾತಾಡಬೇಡಮ್ಮ. ನನ್ನ ಮಗಳಿಗಿನ್ನೂ ಹೆಚ್ಚಾಗಿ ನೋಡ್ಕೊಂತ ಇದ್ದೀನಿ ಸಾವಿತ್ರಮ್ಮ ನಾನು.
ನನಗೆ ತಿಳಿದಿದ್ದಣ್ಣ, ನನಗೂ ತಿಳಿದಲ್ಲ ನೀನು ಹೆಂಗೆ ನೋಡ್ಕೊಂತೀಯ ಅಂತ. ನೀರು ಕೊಟ್ಬಿಟ್ಟು ಬಂದೇನಮ್ಮ? ರಮ್ಮ, ಕೊಟ್ಬಿಟ್ಟು ಬಂದು ಚಿಕ್ಕತ್ಗೆ.
ಯಾಕೆ ನೀರು?
ಅಂಬುಜತ್ಗೆ ಊಟ ಎತ್ಕೊಂಡೋಗಿ ಗಬ ಗಬ ಅಂತ ತಿಂತಾ ಇದ್ಲು, ಗಂಟ್ಲಿಗೆ ಹಾಕೊಂಡು. ಅದಕ್ಕೆ ಅತ್ತಿಗೆ ನೀರು ಕೊಡು ನೀರು ಕೊಡು ಅಂದ್ಲು, ಅದಕ್ಕೆ ಕೊಟ್ಬಿಟ್ಟು ಬನ್ನಿ.
ಏನಕ್ಕೆ ಬೇಕಮ್ಮ ಇವೆಲ್ಲನೂ? ಏನಕ್ಕೆ ಬೇಕು? ಹಾಂ, ಅವ್ರವ್ರ ದುರಂಕರನೇ ಅವ್ರವ್ರು ತಿಂತಾಯ್ತು, ತಿಂದು ತಿಂದು.
ಶಿವ
ವಾ, ಇದೇನಪ್ಪ ಇಬ್ರು?
ಬಾ, ಅಮ್ಮನ ಕರ್ಕೊಂಡು ಹೋಗ್ತಾ ಇದ್ರಿ ನಾವು.
ಏಯ್, ಇನ್ನೆರಡು ದಿವಸ ಇಡ್ಲಿ ಹೋಗ್ರು. ಏನಕ್ಕೆ ಬಂದಿರೋದು ಇವಾಗ ನೀವು?
ಅಮ್ಮನ ಕರ್ಕೊಂಡು ಹೋಗಕ್ಕ? ಅಮ್ಮ ಬಾ, ನಿನ್ ಮನೆಗೆ ಇಲ್ದಿದ್ರೆ ಅಷ್ಟೇ, ಇನ್ನ ಮನೆ ಎಲ್ಲ ಬೇಕು ಅಂತದೆ ನಮ್ಕಂತೂ ಹುಚ್ಚಿಡ್ದಂಗೆ ಆಗೋಗೈತೆ. ರೂಪ ಅದು ಬರಬೇಕು ಇದು ಬರಬೇಕು ಅಂತ ರೂಮ್ ಸೇರ್ಕಂತಾಳ. ಇನ್ನ ಅತ್ತೆ ಮಗುನಂತ ನೋಡ್ದಾಳ, ಇಲ್ಲ ಸವಿತಾನಂತ ನೋಡ್ದಾಳ? ನೀನ್ ಬಾ ಮಾಮ, ಮನೆಗೆ ಯಾರು ಇಲ್ಲ, ಇಲ್ಲಿ ಎಲ್ಲಾರು ಚೆನ್ನಾಗಿರೋರು ಅವ್ರೆ, ಅವ್ರು ನೋಡ್ಕೊಳಕ್ ಬಂದಿದ್ಯಾ ನೋಡು. ಇನ್ನೊಂದ್ 2 ದಿವಸ ಇರ್ತೀರಿ ಹೋಗಪ್ಪ. ಮಾವ್ ಬಾ ನೀನು, ಇನ್ನೇನು ಅಡುಗೆ ಮಾಡಬೇಡ, ನಮ್ ಕೇಳು, ನಾವಿಬ್ರೇ ಅಡುಗೆ ಮಾಡ್ತೀರಿ. ಅಲ್ಲೇ ಅತ್ತೆ ಮಗುನಂತ ನೋಡ್ಕೊಂಡಾಳ, ಇಲ್ಲ ಅಡುಗೆ ಅಂತ ಮಾಡ್ತಾಳ. ರೂಪ ಹೋಗಿ ರೂಮ್ ಸೇರ್ಕೊಂಡವಳೆ, ನಾನು ಬರಿಬೇಕು ಅದು ಇದು ಅಂತಾಳೆ. ಎದ್ದಳಮ್ಮ ನೀನ. ಓ, ಇವಾಗ ಇಲ್ಲೇನು ಯಾರನ್ನ ಬಾಣಂತಿಗಳವರ ಸುಧಾರ್ಸಕ್ ಬಂದಿರೋದಕ್ಕ? ಎಲ್ಲ ಚೆನ್ನಾಗಿರೋರು ಅವರೆಲ್ಲ, ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ, ನೀನ್ ಬಾ. ಏಯ್ ಇಲ್ಲ ಹೋಗ್ರಿ, ನಾನು ಬರಲ್ಲ, ಇನ್ನೂ ಒಂದ್ 2 ದಿವಸ ಇದ್ಬಿಟ್ಟು ಬರ್ತೀನಿ, ಅಪರೂಪಕ್ಕೆ ಬಂದಿದ್ದೀನಿ. ಹ್ಞೂ, ಅದೆಲ್ಲ ಆಗದ್ ಮಾತು. ಎದ್ದೇಳಮ್ಮ ಎದ್ದೇಳ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.